ಜನವರಿ 30ರಂದು ಸೌಹಾರ್ದಿಕ ಮಾನವ ಸರಪಳಿ ಹಾಗೂ ಬಹಿರಂಗ ಸಭೆ. ಜನವರಿ 30ರಂದು ಮಹಾತ್ಮ ಗಾಂಧಿ ಹುತಾತ್ಮ ದಿನಾಚರಣೆ ಪ್ರಯುಕ್ತ ಸೌಹಾರ್ದ ಪರಂಪರೆ ಅಭಿಯಾನವನ್ನು ಆಯೋಜಿಸಲಾಗಿದೆ ಎಂದು ಸೌಹಾರ್ದ ಕರ್ನಾಟಕ ಗಂಗಾವತಿ ಘಟಕ ಹಿರಿಯರಾದ ಸಿಎಚ್ ನಾತ್ನಾಳ್ ಹಾಗೂ ಪದಾಧಿಕಾರಿಗಳು ಹೇಳಿದರು. ಅವರು ರವಿವಾರದಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಸಕಲ ಜೀವರಾಶಿಗಳಲ್ಲಿ ಮಾನವ ಜನ್ಮ ಮುಖ್ಯವಾಗಿದೆ. ಯಾವುದೇ ಒಂದು ದೇಶದಲ್ಲಿ ಉತ್ತಮವಾದಂತಹ ಆಡಳಿತ ನಡೆಸಬೇಕಾದರೆ ಭಾವೈಕ್ಯತೆ ಮುಖ್ಯವಾಗಿದೆ. ವಿಶೇಷವಾಗಿ ಭಾರತ ವೈವಿಧ್ಯತೆಯಲ್ಲಿ ಏಕತೆಯನ್ನು ಹೊಂದಿರುವ ದೇಶದ ವಿವಿಧ ಧರ್ಮ, ವಿವಿಧ ಭಾಷೆ, ವೈವಿಧ್ಯಮಯ ಸಂಸ್ಕೃತಿ ಹೊಂದಿರುವಂತಹ ದೇಶದಲ್ಲಿ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಂದ ಅಶಾಂತಿ, ಅರಾಜಕತೆ, ದ್ವೇಷ, ಅಸೂಹೆ ಪ್ರಸ್ತುತ ದಿನಗಳಲ್ಲಿ ಕಾಣಬಹುದಾಗಿದೆ. ಈ ಹಿನ್ನೆಲೆಯಲ್ಲಿ ಸೌಹಾರ್ದ ಕರ್ನಾಟಕ ಗಂಗಾವತಿ ಹಾಗೂ ಸೌಹಾರ್ದ ಸಂಘಟನೆಗಳಾದ ಎಸ್ಎಫ್ಐ, ಕಸಾಪ, ಚಾರಣ ಬಳಗ ಸೇರಿದಂತೆ 100ಕ್ಕೂ ಅಧಿಕ ಸಂಘ ಸಂಸ್ಥೆಗಳ ಸಹಯೋಗದಿಂದ ಜನವರಿ 31ರಂದು ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಹುತಾತ್ಮ ದಿನಾಚರಣೆ ಪ್ರಯುಕ್ತ ಸೌಹಾರ್ದ ಮಾನವ ಸರಪಳಿ ಹಾಗೂ ಬಹಿರಂಗ ಸಭೆಯನ್ನ ಫಸ್ಟ್ ನಿಲ್ದಾಣದ ಹತ್ತಿರ ಮಧ್ಯಾಹ್ನ ಹಣ್ಣು ಸೌಹಾರ್ದತೆಗಾಗಿ ಕೈಜೋಡಿಸೋಣ ನಾಮದ ಅಡಿಯಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜ್ಞಾನೇಶ ಕಡಗದ, ಚಂದ್ರಪ್ಪ ಹೊಸಕೆರೆ, ಶೇಖ್ ನಬೀಸಾಬ್ ನಿರುಪಾದಿ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಅಧ್ಯಕ್ಷರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಇಂಥದ್ದೊಂದು ವ್ಯವಸ್ಥೆ ಗಂಗಾವತಿನಲ್ಲಿ ಮತ್ತೆ ಪುನರಾವರ್ತನೆಗೊಳ್ಳಬೇಕು ಎಂಬ ಉದ್ದೇಶದಿಂದ ಈ 30ನೇ ತಾರೀಕಿಗೆ ಗಂಗಾವತಿ ಸೌಹಾರ್ದ ಮಾನವ ಸರಪಳಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಅದರದೆಲ್ಲ ರೂಪರೇಷೆಗಳನ್ನು ನಮ್ಮ ಸ್ನೇಹಿತರು ಹೇಳ್ತಾರೆ. ಆಮೇಲೆ ಪ್ರಾಜ್ಞರು ಒಂದು ಮಾತು ಹೇಳ್ತಾರೆ, ನಾವು ಹುಟ್ಟಿರುವುದು ದ್ವೇಷಿಸುವುದಕ್ಕಲ್ಲ, ಬಡಿದಾಡುವುದಕ್ಕಲ್ಲ, ರಕ್ತಪಾತ ಹರಿಸುವುದಕ್ಕಲ್ಲ, ನಾವು ಬದುಕಿರುವುದು ಸೌಹಾರ್ದತೆಗಾಗಿ, ಪ್ರೇಮಕ್ಕಾಗಿ, ಪರಸ್ಪರರನ್ನು ಗೌರವಿಸುವುದಕ್ಕಾಗಿ ನಾವು ಈ ಭೂಮಿಯ ಮೇಲೆ ಜನ್ಮ ತಾಳಿದ್ದೇವೆ ಅನ್ನುವ ಮಾತನ್ನು ಹೇಳ್ತಾರೆ. ಒಂದು ನಗರ, ಒಂದು ತಾಲೂಕು, ಜಿಲ್ಲಾ, ರಾಜ್ಯ, ದೇಶ ಶಾಂತವಾಗಿರಬೇಕಾದ್ರೆ ಪರಸ್ಪರ ನಾವು ಸೌಹಾರ್ದತೆಯಿಂದ, ಭಾವೈಕ್ಯತೆಯಿಂದ ಬದುಕಬೇಕಾದ ಅನಿವಾರ್ಯತೆ ಇದೆ ಎಂಬುದನ್ನು ಮರೆಸಬಾರದು. ಯಾಕಂದರೆ ನಮ್ಮ ಭಾರತ ದೇಶದ ಒಂದು ಎಂಥ ನಾಡು ಅಂದರೆ ಇಲ್ಲಿ ಎಲ್ಲ ಸಮಾಜ, ಧರ್ಮ, ದೇವರು ಎಲ್ಲರುಗಳ ಒಂದು ಬೀಡಿದು. ಅದಕ್ಕೆ ಇಲ್ಲಿ ಪರಸ್ಪರರಿಗೆ ನಾವು ಗೌರವ ಕೊಟ್ಟುಕೊಳ್ಳುತ್ತಾ ಜೀವನವನ್ನು ಸಾಗಿಸಬೇಕಾದಂಥ ಅನಿವಾರ್ಯತೆ ಇಲ್ಲಿ ಇದೆ.
ಅದೆಲ್ಲ ರಾಜ್ಯ ಮಟ್ಟದಲ್ಲಿ, ದೇಶದ ಮಟ್ಟದಲ್ಲಿ ಎಲ್ಲ ಮಾಡ್ತಾರೆ, ಇದರ ಅಭಿವೃದ್ಧಿ ನಡೆದದು. ಕನಿಷ್ಠ ನಮ್ಮ ಕೆಲಸ ಏನು, ನಾವು ಆ ಮಟ್ಟಕ್ಕೆ ಹೋಗಿ ಮಾಡದಿದ್ರು ಕೂಡ ಕನಿಷ್ಠ ನಮ್ಮ ಊರನ್ನಾದರೂ, ತಾಲೂಕನ್ನಾದರೂ, ಜಿಲ್ಲಾ ಮಟ್ಟದಲ್ಲಿ ಆದರೂ ಕೂಡ ಇಂಥ ಒಂದು ಭಾವೈಕ್ಯತೆಯ ವಾತಾವರಣವನ್ನು ನಾವು ಹುಟ್ಟು ಹಾಕಬೇಕು ಎಂಬುದು ನಮ್ಮ ನಿಮ್ಮೆಲ್ಲರ ಆಶಯ. ಯಾಕೆಂದರೆ ಹಿಂದೆ ಅಂಥ ಒಂದು ಭಾವೈಕ್ಯತೆ ವಾತಾವರಣ ಈ ಊರಾಗ ನಡೀತಿತ್ತು, ತಾವೆಲ್ಲ ಗಮನಿಸಿದ್ದೀರಿ. ಭಾವೈಕ್ಯತೆ MS Ansari ಅವರು ಇದ್ದಾಗ ಸುಮಾರು 10 ವರ್ಷಗಳವರೆಗೆ ಆ ಕಾರ್ಯಕ್ರಮವನ್ನು ನಾನೇ ಆಯೋಜನೆ ಮಾಡಿ ಅಥವಾ ಅದಕ್ಕೆಲ್ಲ ಸಹಕಾರ ನೀಡಿ ನಮ್ಮೆಲ್ಲ ಸ್ನೇಹಿತರೊಂದಿಗೆ ಆ ಕೆಲಸವನ್ನು ಮಾಡಿದ್ದು ತಾವೆಲ್ಲ ಗಮನಿಸಿದ್ದೀರಿ. ಪುನಃ ಅಂತ ಒಂದು ವಾತಾವರಣವನ್ನು ನಾವು ಯಾವುದೇ ಮತ ಸಂಬಂಧಪಟ್ಟಿರಲಿ, ಯಾವ ಧರ್ಮಕ್ಕೆ ಸಂಬಂಧಪಟ್ಟಿರಲಿ, ಯಾವುದೇ ದೇವರನ್ನು ಪೂಜಿಸುತ್ತಿರಲಿ, ಅದು ಅವರ ವೈಯಕ್ತಿಕ, ಅವರವರ ವೈಯಕ್ತಿಕ ಆಚರಣೆಗಳು, ಅದರ ಬಗ್ಗೆ ಅಥವಾ ಯಾವುದೇ ರಾಜಕೀಯ ಪಕ್ಷಗಳಿರಲಿ ಅದರ ಬಗ್ಗೆ ನಮ್ಮದೇನು ತಕರಾರಿಲ್ಲ. ನಮ್ಮದಿರೋದು ಮುಖ್ಯವಾಗಿ ಉದ್ದೇಶ ಏನಂದ್ರೆ ನಾವೆಲ್ಲ ನೆಮ್ಮದಿಯಿಂದ, ಶಾಂತಿಯಿಂದ, ಸುವ್ಯವಸ್ಥೆಯಿಂದ, ಸುವಿಚಾರದಿಂದ ಸಮಾಜದಲ್ಲಿ ನಾವು ಪರಸ್ಪರ ಬದುಕಬೇಕೆಂಬುದು ನಮ್ಮ ಉದ್ದೇಶ. ಅದಕ್ಕಾಗಿ ಇಂಥ ಒಂದು ಸಂಸ್ಥೆಯನ್ನು ಇಲ್ಲಿ ಹುಟ್ಟುಹಾಕುವುದರ ಮೂಲಕ ತಮ್ಮಂಥ ಯುವ ಪೀಳಿಗೆಯವರು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರೆ ಆ ವಾರ್ಡು, ಊರು, ತಾಲೂಕು, ಜಿಲ್ಲೆ ಎಲ್ಲವೂ ಏನೈತಲ್ಲ ನೆಮ್ಮದಿಯಿಂದ ಬರಲಿಕ್ಕೆ ಸಾಧ್ಯದ. ಇದು ಕೇವಲ ಗಂಗಾವತಿಗಷ್ಟೇ ಮೀಸಲಲ್ಲ, ಇಡೀ ಗಂಗಾವತಿಯ ತಾಲೂಕಿನ ಎಲ್ಲ ಭಾಗಗಳಲ್ಲಿ, ಹಳ್ಳಿಗಳಲ್ಲಿ ಕೂಡ ತಮ್ಮೆಲ್ಲರ ಸಹಕಾರ ದೊರೆತರೆ ಅಲ್ಲಿ ಒಂದು ಕಾರ್ಯಕ್ರಮಗಳನ್ನು ಮಾಡುವುದರ ಮುಖಾಂತರ ಈ ಒಂದು ಸೌಹಾರ್ದತೆಯನ್ನು ಜಾಗೃತಗೊಳಿಸ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕೆಂಬುದು ಈ ನಮ್ಮ ಸೌಹಾರ್ದ ಒಕ್ಕೂಟದ ವ್ಯವಸ್ಥೆಯಾಗಿದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ. ಇನ್ನು ಆ ಕಾರ್ಯಕ್ರಮ ಹೇಗೆಲ್ಲ ನಾಳೆ ನಾವು 30ನೇ ಕಾರ್ಯಕ್ರಮವನ್ನು ರೂಪಿಸುವ ಎಂಬುದು ನಮ್ಮ ಕಾರ್ಮಿಕ ಮುಖಂಡರಾಗಿರ್ತಕ್ಕಂಥ ಚಂದ್ರಪ್ಪ ಅವರು ಹೇಳಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಸೌಹಾರ್ದತೆಯನ್ನು ಬಯಸುವಂಥವ್ರು ಎಲ್ಲರೂ ಇದನ್ನು ಪ್ರೀತಿಸಬೇಕು. ಸಮುದ್ರದ ತಳಭಾಗದಲ್ಲಿ ಇರುವಂಥ ಸರೀಸೃಪ ವಿಷ ಜಂತುಗಳು ಶಾಂತವಾಗಿದ್ದಾವೆ, ಆದರೆ ನೆಲದ ಮೇಲೆ ವಾಸಿಸುವಂಥ ಮನುಷ್ಯ ಶಾಂತವಾಗಿಲ್ಲ. ಅಶೋಕ ಕೂಡ ಅದನ್ನೇ ಹೇಳ್ತಾನೆ. ಏನಂತ ಹೇಳ್ತಾನೆ ಅಂದರೆ, ಇನ್ನು ಮುಂದೆ ನನ್ನ ಸಾಮ್ರಾಜ್ಯದುದ್ದಗಲ ಕತ್ತಿಯ ಸಪ್ಪಳವೇ ಹಾಕ್ಕೊಡುದು ಅಂತಾನೆ. ಇನ್ನು ಮುಂದೆ ನನ್ನ ಸಾಮ್ರಾಜ್ಯದುದ್ದಗಲ ಕತ್ತಿಯ ಸಪ್ಪಳವೇ ಹಾಕ್ಕೊಡುದು ಅಂದರೆ ಜನರ ದೃಷ್ಟಿಯಿಂದ ಪ್ರಜೆಗಳ ಕಲ್ಯಾಣಕ್ಕಾಗಿ ಕತ್ತಿಯನ್ನು ಖಡ್ಗವನ್ನು ಬಿಟ್ಟಂಥ ಏಕೈಕ ದೊರೆ ಈ ಜಗತ್ತಿನಲ್ಲಿ ಯಾರಾದರೂ ಇದ್ದರೆ ಅದು ಅಶೋಕ. ಅಶೋಕವ ಮೊದಲೇ ಶಾಂತಿ ಸ್ಥಾಪನೆಯನ್ನು ಮಾಡಿದ್ದು, ಆತನ ತತ್ವವನ್ನೇ ಇವತ್ತು ವಿಶ್ವಸಂಸ್ಥೆ ಹೇಳ್ತಾ ಇರೋದು. ಅಶೋಕ ಹುಟ್ಟಿದ ನಾಡಿನಲ್ಲಿ, ಬುದ್ಧ ಹುಟ್ಟಿದ ನಾಡಿನಲ್ಲಿ, ಬಸವ ಹುಟ್ಟಿದ ನಾಡಿನಲ್ಲಿ ನಾವೆಲ್ಲರೂ ಹೆಂಗಿದ್ದೇವೆ ಅನ್ನೋದನ್ನು ಆತ್ಮಾವಲೋಕನ ಮಾಡ್ಕೊಳ್ಬೇಕಾದಂಥ ವಿಚಾರಗಳನ್ನು ಇಟ್ಕೊಂಡೇ ಸೌಹಾರ್ದ ಕರ್ನಾಟಕ ಪರಂಪರೆ ಇಡೀ ರಾಜ್ಯಾದ್ಯಂತ ಮಹಾತ್ಮ ಗಾಂಧೀಜಿ ಹುತಾತ್ಮ ದಿನಾಚರಣೆ ಎಂದು ಕಾಮ್ರೇಡ್ ಚಂದ್ರಪ್ಪ ಅವರು ಹೇಳಿದಂತೆ, ನಮ್ಮ ನಾರಾಯಣ ಸರ್ ಹೇಳಿದಂತೆ, ಕೃಷ್ಣದೇವರಾಯ ವೃತ್ತದಿಂದ ಹಿಡಿದು ಗಾಂಧಿ ವೃತ್ತದವರೆಗೆ ಸುಮಾರು 2,500-3,000 ಮಾನವ ಸರಪಳಿ, ಮಾನವ ಸರಪಳಿ ಅನ್ನೋದಕ್ಕಿಂತ ಮನುಷ್ಯಗಳ ಸರಪಳಿ, ಅದು ಮನುಷ್ಯಗಳನ್ನು ಗಟ್ಟಿಗೊಳಿಸುವಂಥ ಒಂದು ಸರಪಳಿಯನ್ನು ಹಾಕ್ಕೊಂಡಿದ್ದೇವೆ. ಇದು ಯಾವುದೇ ಜಾತಿ, ಮತ, ಪಂಥ, ಪಕ್ಷ ಯಾವುದು ಇಲ್ಲ. ಇಲ್ಲೆಲ್ಲರೂ ನಾವು ಒಂದೇ, ನಾವೆಲ್ಲರೂ ಒಂದೇ ತ್ರಿವರ್ಣ ಧ್ವಜದ ಅಡಿಯಲ್ಲಿ ಬಂದು ಸೇರುವಂಥ ಸೌಹಾರ್ದತೆಯನ್ನು ಪ್ರೀತಿಸುವಂಥವ್ರೆಲ್ಲರೂ ಒಂದು ಕಡೆ ಸೇರಿ ಮಾನವ ಸರಪಳಿಯನ್ನು ಆವತ್ತಿನ ದಿನ ಮಾಡೋದ್ರ ಮೂಲಕ ಸೌಹಾರ್ದತೆಯನ್ನು ಪ್ರಸಾರ ಮಾಡ್ತೀವಿ ಅಂತ ಹೇಳೋದ್ರ ಮೂಲಕ ನನ್ನ ಮಾತು.